ಸಂಕಷ್ಟಹರ ಚತುರ್ಥಿ ಗಣೇಶನ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಏನಿದೆ ಅಂತ ನೋಡೋಣ. ಗಣೇಶನ ಬ್ಲೆಸ್ಸಿಂಗ್ಸ್ ಏನು ಕೊಡ್ತಾ ಇದ್ದಾರೆ ಇವತ್ತು ಸಂಕಷ್ಟ ಹರ ಚತುರ್ಥಿ ದಿನ ಗಣೇಶನಿಂದ ಏನು ಬ್ಲೆಸ್ಸಿಂಗ್ಸ್ ಇದೆ ನಿಮಗೆ ಅಂತ ನೋಡೋಣ. ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರಿಗೆ ಏನು ಸಂದೇಶಗಳು ಸಿಗ್ತಾ ಇದೆ, ಏನು ಬ್ಲೆಸ್ಸಿಂಗ್ಸ್ನ ಮಾಡ್ತಾ ಇದ್ದಾರೆ ನಿಮಗೆ ಈ ರೀಡಿಂಗ್ನ ನೋಡ್ತಾ ಇರೋರಿಗೆ ಗಣೇಶ ಪ್ಲೀಸ್ ಏನು ಬ್ಲೆಸ್ಸಿಂಗ್ಸ್ ಇದೆ, ಏನು guidance ಇದೆ ಗಣೇಶನ ಕಡೆ. Thank you Ganesha. ಗಣೇಶನಿಂದ ಒಂದಿಷ್ಟು ನಿಮ್ಮ ಜೀವನಕ್ಕೆ ಗಣೇಶನಿಂದ ಒಂದು ಪ್ರಾಮಿಸನ್ನು ಕೊಡ್ತಾ ಇರುವಂಥದ್ದು. ಫ್ಯೂಚರ್ಗೆ, ನಿಮ್ಮ ಫ್ಯೂಚರ್ಗೆ ಒಂದು ಪ್ರಾಮಿಸ್ ಕೊಡ್ತಿದ್ದಾರೆ. ಏನಂತ ಅಂದರೆ, ಒಂದು ನೀವು ಗಣೇಶನಿಗೆ ಸರೆಂಡರ್ ಆಗಿದ್ದಲ್ಲಿ ಫ್ಯೂಚರ್ ಪ್ರಾಮಿಸ್ ನಿಮ್ಗೆ ಏನು ಬ್ಲೆಸ್ಸಿಂಗ್ಸ್ ಕೊಡ್ತಾ ಇದ್ದಾರೆ ಅಂದರೆ, ಫ್ಯೂಚರ್ವರೆಗೂ ಕೂಡ ನಿಮ್ಮ ಜೀವನಕ್ಕೆ ನಿಮ್ಮ ಜೊತೆ ಗಣೇಶ ಇರ್ತಾರೆ ಅಂತ ಕೂಡ ಇಲ್ಲಿ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇರುವಂಥದ್ದು. ಒಂದಿಷ್ಟು ವಿಚಾರಗಳಿಗೆ ನೀವು ಅಂಡರ್ಸ್ಟ್ಯಾಂಡಿಂಗನ್ನು ಮಾಡ್ಕೊಳ್ಬೇಕಾಗಿದೆ. ದಯವಿಟ್ಟು ಯಾವುದಕ್ಕೆ ಯಾವ ವಿಚಾರಕ್ಕೆ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಬೇಕು ಅನ್ನೋದು ನಿಮಗೆ ಬಿಟ್ಟಂಥ ವಿಚಾರ, ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ ಅಂತ ಕೂಡ ಇದೆ. ತುಂಬ ಇಲ್ಲಿ ಹೆಚ್ಚಿನ ಮಟ್ಟಿಗೆ ದೃಷ್ಟಿಗಳಾಗಿರುವಂಥದ್ದು, ನಿಮ್ಮ ದೇವರ ಮೇಲಿಟ್ಟಿರುವಂಥ ಪ್ರಯತ್ನಗಳಿಗೆ ಒಂದಿಷ್ಟು ದೃಷ್ಟಿಗಳಾಗಿರ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ಸ್ ಆಗಿರ್ಬೋದು. ಹಾಗಾಗಿ ಒಂದಿಷ್ಟು ದೃಷ್ಟಿಗಳನ್ನು ದಯವಿಟ್ಟು ತೆಗೆಸ್ಕೊಳ್ಳಿ. ಗಣೇಶನ ದೃಷ್ಟಿ ನಿಮ್ಮ ಮೇಲೆ ಬೀಳೋವರೆಗೂ ಅಷ್ಟೇ. ಗಣೇಶನ ದೃಷ್ಟಿ ನಿಮ್ಮ ಮೇಲೆ ಬೀಳ್ತು ಅಂತ ಅಂದರೆ ನೀವು ಅವ್ರ ಒಂದಿಷ್ಟು ವಿಘ್ನಗಳು ನಿಮ್ಮ ಜೀವನಕ್ಕೆ ನಿವಾರಣೆ ಆಗೋದ್ರಲ್ಲಿ ಇದೆ. ಒಂದು ಜಾಯ್ಫುಲ್ ಲೈಫನ್ನು ನೀವು ಲೀಡ್ ಮಾಡ್ತೀರಾ. ಒಂದು ನಿಮ್ಮ ಜೊತೆ ಯಾವಾಗಲೂ ಕೂಡ ಕನೆಕ್ಷನಲ್ಲಿ ಇರ್ತಾರೆ. ಎಲ್ಲೋ ದೂರ ಪ್ರಯಾಣ ಕೂಡ ಮಾಡ್ತಾ ಇದ್ದೀರಾ, ಅದಕ್ಕೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. ಎಲ್ಲೋ ಇಲ್ಲಿ ಔಟ್ಸೈಡಲ್ಲಿ ಹೋಗಿ ನೆಮ್ಮದಿಯಾಗಿ ಒಂದಿಷ್ಟು ಟ್ರಿಪ್ಗಳನ್ನು ಹಾಕ್ಬೋದು ನೀವು. ಕೆಲವರು ಇಲ್ಲಿ ಹಿಮಾಲಯಕ್ಕೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ ಇಲ್ಲಿ. ಬಟ್ ಇಲ್ಲಿ ದೇವರು ಸದ್ಯಕ್ಕೆ ನಿಮ್ಮ ಮೇಲೆ ದೃಷ್ಟಿ, ಗಣೇಶನ ಮೇಲೆ ನೀವು ಸದ್ಯಕ್ಕೆ ದೃಷ್ಟಿ ಇಟ್ಟಿಲ್ಲ ಅಂತ ಇಲ್ಲಿ ಬಂದಿರುವಂಥದ್ದು ಇದೆ. ಹಾಗಾಗಿ ದಯವಿಟ್ಟು ಗಣೇಶನಿಗೆ ಸರೆಂಡರ್ ಆಗಿ ನೀವು ಅಂದ್ಕೊಂಡಿರುವಂಥ ಎಲ್ಲ ಕೆಲಸಗಳು ಜಾಯ್ಫುಲ್ಲಾಗಿ ಆಗುತ್ತೆ. ನೀವು ಎಕ್ಸ್ಪೆಕ್ಟ್ ಮಾಡಿರುವಂಥದ್ದು ಇಲ್ಲೇನೋ ಒಂದು ವಿಚಾರ ಆಗಿರ್ಬೋದು, ಕಾಗದ ಪತ್ರ ಆಗಿರ್ಬೋದು, ಈ ವಿಚಾರವಾಗಿ ಏನೋ ಸಮಸ್ಯೆಗಳಿದ್ರೆ ಅದು ಸರಿ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲೋ ಮರ್ತಿಟ್ಟಿದ್ದೀರಾ ನೀವು, ಏನೋ ಕಾಗದ ಪತ್ರಗಳನ್ನ ಹುಡುಕ್ತಾ ಇರ್ಬೋದು, ಏನೋ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಏನೋ ಕಲಿಯೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಈ ಈ ಒಂದು ಗಣೇಶನ ಬ್ಲೆಸ್ಸಿಂಗ್ಸ್ ಏನಿದೆ ಅಂದರೆ ಏನೋ ಕಲಿಯೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ಎಲ್ಲೋ ಪ್ರಯಾಣ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ, ದೇವಸ್ಥಾನಕ್ಕೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಇದೆ. ದೂರದ ಪ್ರಯಾಣಗಳು ತುಂಬ ಸಮಸ್ಯೆಗಳನ್ನು ಮಾಡ್ಬೋದು, ಬಟ್ ಹುಷಾರಾಗಿ ಇರಿ. ಗಣೇಶನ ಬ್ಲೆಸ್ಸಿಂಗ್ನ ತಗೊಂಡು ಮುಂದುವರಿರಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಸರೆಂಡರ್ ಆಗಿ ನಿಮಗೆ ಸಿಗಬೇಕಾಗಿರುವಂಥ ಅವಕಾಶಗಳಾಗಿರ್ಬೋದು, ಒಂದು ಲೀಡರ್ ಕ್ವಾಲಿಟಿ ಇರ್ಬೋದು, ಇಲ್ಲ ಒಂದು ಇಲ್ಲಿ ಫಿಲ್ಮ್ ಇಂಡಸ್ಟ್ರೀಲಿ ಇರುವಂಥವ್ರಾಗಿರ್ಬೋದು, ಡಾಕ್ಟರ್ಸ್ಗಳಾಗಿರ್ಬೋದು, ತುಂಬ ಹೆಚ್ಚಿನ ಮಟ್ಟಿಗೆ ಒಂದು ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ಳಿ ಅಂತಲೂ ಕೂಡ ಇಲ್ಲಿ ಇದೆ ಬಂದಿರುವಂಥದ್ದು. ಒಂದಿಷ್ಟು ಕರೆಕ್ಷನ್ ಆಗಬೇಕಾಗಿರುವಂಥದ್ದು ನಿಮ್ಮ ಕಾಗದ ಪತ್ರಗಳಾಗಿರ್ಬೋದು, ಮನೆ ವಿಚಾರ ಆಗಿರ್ಬೋದು, ಕೋರ್ಟ್ ವಿಚಾರ ಆಗಿರ್ಬೋದು, ಒಂದಿಷ್ಟು ಕನ್ಸಿಡರ್ ಮಾಡ್ಕೊಳ್ಳಿ ಆಯಿತಾ. ನಿಮಗೆ ಅದ್ರ ಬಗ್ಗೆ ಸರಿಯಾಗಿ ತಿಳ್ಕೊಂಡು ಯಾವುದಕ್ಕೆ ಸೈನ್ ಹಾಕಬೇಕು ದಯವಿಟ್ಟು ನೋಡಿಕೊಂಡು ನಿರ್ಧಾರಗಳನ್ನು ತಗೊಂಡು ಸೈನ್ ಹಾಕಿ ಅಂತ ಕೂಡ ಇಲ್ಲಿದೆ. ದಯವಿಟ್ಟು ಏನು ನಿಮ್ಮ ಲೆಕ್ಕಪತ್ರಗಳನ್ನು ಈ ರೀಡಿಂಗ್ ನೋಡ್ತಾ ಇರುವಂಥವ್ರು ಲೆಕ್ಕಪತ್ರಗಳನ್ನು ನೋಡದೇ ಇರೋ ರೀತಿಯಲ್ಲಿ ಸೈನನ್ನು ಹಾಕಬೇಡಿ, ದಯವಿಟ್ಟು ಹುಷಾರಾಗಿ ಹ್ಯಾಂಡಲನ್ನು ಮಾಡಿ ಅಂತ ಬಂದಿರುವಂಥದ್ದು. ಸೋಲಾರ್ ಫೆಲೆಕ್ಸ್ ಚಕ್ರನ ಅಂದರೆ ಇಲ್ಲಿ ಬರುವಂಥ ಚಕ್ರನ ದಯವಿಟ್ಟು ಹುಷಾರಾಗಿ ಹಿರಿಯ ಚಕ್ರನ ಹೀಲ್ ಮಾಡ್ಕೊಳ್ಳಿ ಅಂತ ಕೂಡ ಇದೆ. ಸೋಲಾರ್ ಚಕ್ರನ ಹೀಲ್ ಮಾಡ್ಕೊಳ್ಳೋದ್ರಿಂದ ಕೂಡ ಒಂದಿಷ್ಟು ನಿಮಗೆ ಹೊಟ್ಟೆಯಲ್ಲಿರುವಂಥ ಸಮಸ್ಯೆಗಳಾಗಿರ್ಬೋದು ನಿವಾರಣೆ ಆಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮತ್ತು ಇಲ್ಲಿ ನೀವು ಒಂದು ರೀತಿ ನಮಗೆ ಒಂದು ಸ್ಟ್ರಾಂಗ್ನೆಸ್ ಬರಬೇಕಾಗಿದೆ. ಒಂದಿಷ್ಟು ಹೆಲ್ತ್ ಇಶ್ಯೂಸಿಂದನೂ ಕೂಡ ಸಮಸ್ಯೆಗಳನ್ನ ಎದುರಿಸ್ತಾ ಇರೋರು ದಯವಿಟ್ಟು ಅದನ್ನು ಸರಿ ಮಾಡ್ಕೊಳ್ಳಿ ಅಂತಲೂ ಕೂಡ ಇದೆ. ಇಲ್ಲಿ ಎಲ್ಲೋ ತೀರ್ಥ ಪ್ರಯಾಣ ಮಾಡುವಂಥದ್ದು, ತೀರ್ಥ ಯಾತ್ರೆ ಹೋಗುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಹೋಗಿ ಬನ್ನಿ, ನಿಮಗೆ ಒಳ್ಳೆ ಆಶೀರ್ವಾದ ಸಿಗೋದ್ರಲ್ಲಿ ಇದೆ ಅಂತ ಕೂಡ ಇಲ್ಲಿ ಬಂದಿದೆ. ಹಾಗಾಗಿ ಈ ರೀಡಿಂಗ್ ಇವಾಗ ಸದ್ಯಕ್ಕೆ ಯಾರು ನೋಡ್ತಾ ಇದ್ದೀರಾ ಅವ್ರಿಗೆ ಈ ರೀತಿಯ ಬ್ಲೆಸ್ಸಿಂಗ್ಸ್ನ ಇದೆ, ಎಂಬ್ರಾಯ್ನ್ಸ್ ಬರ್ತಾ ಇರುವಂಥದ್ದು, ಒಂದು ಖುಷಿ ಲೈಫ್ ನಿಮಗೆ ಸಿಗ್ತಾ ಇದೆ. ಗಣೇಶನಿಗೆ ಸರೆಂಡರ್ ಆಗಿ ಪರ್ಮನೆಂಟ್ ಆಗಿ ನಿಮ್ಮ ಜೊತೆ ಅವ್ರು ಇರ್ತಾರೆ, ಫ್ಯೂಚರ್ ಇರೋವರೆಗೂ ನಿಮ್ಮ ಜೊತೆ ಇರ್ತಾರೆ ಅಂತ ಕೂಡ ಬಂದಿದೆ. ನೀವು ಏನನ್ನ ಬ್ಲೆಸ್ಸಿಂಗ್ ಏನು ಬೇಕು ಅದನ್ನು ಗಣೇಶನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಈ ಸಂಕಷ್ಟಹರ ಚತುರ್ಥಿಯಿಂದ ಸದ್ಯಕ್ಕೆ ಇಷ್ಟು ನಿಮಗೆ ಸಮಸ್ಯೆಗಳಾಗ್ಬೋದು, ಒಂದು ಬ್ಲೆಸ್ಸಿಂಗ್ಸ್ ಇರ್ಬೋದು ನಿಮಗೆ ಸಿಗುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ಪ್ರಯಾಣಗಳನ್ನ ನೀವು ಜಾಸ್ತಿ ಮಾಡ್ತೀರಾ ಅಂತ ಕೂಡ ಇಲ್ಲಿದೆ. ಗಣೇಶನಿಂದ ಎಲ್ಲರಿಗೂ ಕೂಡ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ಸಿಗಲಿ, ವಿಘ್ನಗಳೆಲ್ಲ ನಿವಾರಣೆ ಆಗಲಿ ಅಂತ ಕೇಳ್ಕೊಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.